ನಮ್ಮ ನೇಕಾರ ನಗರಿ ಬನಹಟ್ಟಿ ಆರಾಧ್ಯ ದೇವರಾದ ಶಿವಯೋಗಿ ಶ್ರೀ ಕಾಡಸಿದ್ದೇಶ್ವರರ ಇತಿಹಾಸವನ್ನ ತಿಳಿಸ್ತಕ್ಕಂತ ಒಂದು ಸಣ್ಣ ಪ್ರಯತ್ನ ಇದಾಗಿರ್ತೈತ್ರಿ. ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ, ಎಲ್ರಿಗೂ ಮತ್ತೊಂದು ಸಹ ವಿಡಿಯೋಗೆ ಸ್ವಾಗತ ರೀ. ಶ್ರೀ ಕಾಡಸಿದ್ದೇಶ್ವರರು ಈ ಜಗತ್ತನ್ನ ಬೆಳಗಿ ಹೋಗಿ ಎಷ್ಟೋ ಶತಮಾನಗಳು ಕಳೆದರೂ ಕೂಡ ಅವರ ಚರಿತ್ರೆಯು ಗೊತ್ತಿಲ್ಲದಿರುವುದು ಚರಿತ್ರೆಗೆ ಒಂದು ನಷ್ಟ ತಂದಂತಾಗೈತ್ರಿ. ಶ್ರೀ ಕಾಡಸಿದ್ದೇಶ್ವರರು ಕರ್ನಾಟಕ, ಮೈಸೂರು ಮತ್ತು ಮರಾಠ ಪ್ರಾಂತ್ಯಗಳಲ್ಲಿ ಸಂಚರಿಸಿ ಅಲ್ಲಲ್ಲಿ ಅನೇಕ ಮಠಗಳನ್ನ ಸ್ಥಾಪಿಸಿ ಪ್ರಖ್ಯಾತರಾದ ಗುರುಗಳೆನಿಸಿ ಲಕ್ಷಾಂತರ ಜನ ಶಿಷ್ಯರನ್ನ ಅನುಗ್ರಹಿಸಿ ಒಳ್ಳೆ ಮಹಿಮಾಶಾಲಿಗಳಾಗಿ ಕೀರ್ತಿವೆತ್ತ ಮಹಾನುಭಾವರಾಗಿರ್ತಾರೆ. ಇಂಥ ಮಹನೀಯರ ಬಗೆಗಿನ ಚರಿತ್ರೆಯನ್ನ ನಾವು ತಿಳಿದುಕೊಳ್ಳುವುದು ಬಹಳ ಅವಶ್ಯಕವಾಗೈತ್ರಿ. ಶ್ರೀ ಕಾಡಸಿದ್ದೇಶ್ವರರು ಶಿರಸಂಗಿ, ಕೊಣ್ಣೂರು, ಕೊಕಟನೂರು ದೇಸಾಯಿಯವರ ಕುಲಗುರುಗಳಾಗಿದ್ದರೆಂದು ಅವರ ವಂಶಜರು ಕ್ರಿಸ್ತಶಕ 1302ರಲ್ಲಿದ್ದುದರಿಂದ ಅದಕ್ಕಿಂತಲೂ ಮೊದಲೇ ಶ್ರೀ ಕಾಡಸಿದ್ದೇಶ್ವರರು ಇದ್ದಿರಬಹುದೆಂದು ಊಹಿಸಲಾಗೈತ್ರಿ. ಕವಿ ಸಿದ್ದಯ್ಯ ಪುರಾಣಿಕ್ ಅವರ ಪ್ರಕಾರ ವಚನಕಾರರಾದ ಶ್ರೀ ಕಾಡಸಿದ್ದೇಶ್ವರರು ಸಿದ್ದಗಿರಿಯ ಮೂಲ ಕಾಡಸಿದ್ದೇಶ್ವರ ಪರಂಪರೆಯ ಪೀಠಾಧಿಪತಿಗಳಲ್ಲಿ ಒಬ್ಬರಾಗಿದ್ದರು. ಮೂಲ ಕಾಡದೇವರರು ಶೇಗುಣಸಿಯ ಗೌಡರ ಮನೆತನದಲ್ಲಿ ಜನಿಸಿ ಗುಂಡೇವಾಡಿ ಮೊದಲಾದ ಸ್ಥಳಗಳಲ್ಲಿ ತಪಸ್ಸನ್ನ ಮಾಡಿ ಕೊನೆಗೆ ಶ್ರೀ ಸಿದ್ದಗಿರಿ ಕ್ಷೇತ್ರದಲ್ಲಿ ನೆಲೆಸಿ ಶತಾಯುಷಿಗಳಾಗಿ ಶಿವ ಸಾಯುಜ್ಯವನ್ನ ಹೊಂದಿದರು ಅಂತ ಹೇಳ್ತಾರೆ. ಕೊನೆಗೆ ಅದೇನೇ ಇದ್ರು ಶ್ರೀ ಕಾಡಸಿದ್ದೇಶ್ವರರು ಬಸವ ಯುಗದ ತರುವಾಯಿಯಾಗಿ ಹೋದವರೆಂದು ಈಗಿನ ಮಟ್ಟಿಗೆ ಅಂಗೀಕರಿಸಿಕೊಳ್ಳಬಹುದ್ರಿ. ಒಟ್ಟಿನಲ್ಲಿ ಇವರು 13ನೇ ಶತಮಾನದಲ್ಲಿ ಬಂದು ಹೋಗಿರಬಹುದು ಎಂಬ ನಿರ್ಣಯಕ್ಕೆ ಬರಬಹುದ್ರಿ. ಮೊದಲೇ ಹೇಳಿದ ಹಾಗೆ ಶ್ರೀ ಕಾಡಸಿದ್ದೇಶ್ವರರು ಶ್ರೀ ಸಿದ್ದಗಿರಿ ಕ್ಷೇತ್ರದಲ್ಲಿ ನೆಲೆಸಿ ಶತಾಯುಷಿಗಳಾಗಿ ಶಿವ ಸಾಯುಜ್ಯವನ್ನ ಹೊಂದಿರ್ತಾರೆ. ಈ ಒಂದು ಸಿದ್ದಗಿರಿ ಕ್ಷೇತ್ರವು ಕೊಲ್ಲಾಪುರದ ದಕ್ಷಿಣಕ್ಕೆ 6 ಮೈಲಿಗಳ ಮೇಲಿದೆ. ಹಾಗೇನೆ ನಿಪ್ಪಾಣಿಯಿಂದ ಕೊಲ್ಲಾಪುರಕ್ಕೆ ಹೋಗುವ ಹಾದಿಯಲ್ಲಿ ಗೋಕುಲ್ ಸಿರ್ಗಾಮ್ ಎಂಬ ಗ್ರಾಮದಿಂದ 2 ಮೈಲಿ ದೂರದಲ್ಲಿ ಕನ್ನೇರಿ ಎಂಬ ಹಳ್ಳಿ ಐತ್ರಿ. ಅಲ್ಲಿ ಸುಮಾರು 200 ಅಡಿ ಎತ್ತರದಲ್ಲಿರುವ ಬೆಟ್ಟದ ಮೇಲೆ ಕಾಡದೇವರ ಮಠ ಐತ್ರಿ. ಸಿದ್ಧರು ತಪಸ್ಸು ಮಾಡಿದಂತ ಈ ಒಂದು ಗಿರಿಗೆ ಸಿದ್ದಗಿರಿ ಅಂತೇಳಿ ಹೆಸರು ಬಂದೈತ್ರಿ. ಇದಾಗಿತ್ರಿ ಶಿವಯೋಗಿ ಶ್ರೀ ಕಾಡಸಿದ್ದೇಶ್ವರ ಇತಿಹಾಸದ ಭಾಗ 1 ರೀ. ಮುಂದಿನ ಭಾಗದೊಳಗ ಶ್ರೀ ಕಾಡಸಿದ್ದೇಶ್ವರರ ವಚನ ಸಾಹಿತ್ಯದ ಕುರಿತು ತಿಳಿದುಕೊಳ್ಳೋಣ್ರಿ. I hope ನಿಮ್ಗೆ ಈ ಒಂದು ಇನ್ಫಾರ್ಮೇಟಿವ್ ವಿಡಿಯೋ ಇಷ್ಟ ಆಗೈತೆ ಅಂತ ಅನ್ಕೋತೇನ್ರಿ. ನಾ ಬೇರೆ ಏನು ಕೇಳೋದಿಲ್ರಿ. ಆದಷ್ಟು ಈ ಒಂದು ವಿಡಿಯೋನ ನಮ್ಮ ರಬಕವಿ ಬನಹಟ್ಟಿ ಸುತ್ತಮುತ್ತಲಿನ ಎಲ್ಲ ಜನತೆಗೆ ಆದಷ್ಟು ಶೇರ್ ಮಾಡ್ರಿ. ಹಾಗೇನೆ ಈ ನಿಮ್ಮ ಮನೆ ಮಗನಿಗೆ ಫಾಲೋ ಮಾಡೋದರ ಮೂಲಕ ಪ್ರೋತ್ಸಾಹಿಸ್ತೀರಿ ಅಂತ ಕೇಳ್ಕೊಂತಾನ. ಮತ್ತೆ ಮುಂದಿನ ಭಾಗದೊಳಗೆ ಸಿಗ್ತೇನ್ರಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್. ಜೈ ಹಿಂದ್, ಜೈ ಕರ್ನಾಟಕ.
ಶ್ರೀ ಕಾಡಸಿದ್ಧನ ದರ್ಶನಕ.